ನೋಡು ನೋಡ್ ಮರಿಯ ನಿನ್ನ ಮಗನ. ಆ ಅಲ್ಲ, ನೆನ್ನೆ ಮೊನ್ನೆ ಬಂದೋಳೆ ಹೆಚ್ಚಾದ್ಲ, ನೆನ್ನೆ ಮನೆ ಬಂದೋಳೆ ಹೆಚ್ಚಾದ್ಲ ಹೇಳು. ನೀ ಬೆಂಕಿ ಕನ್ನ. ಅಲ್ಲ, ಯಾವ ಥರ ಹೋಗಿ ಆಟಾಚಾರ ಸಾಧಿಸ್ತಾ ಕುಂತಿದ್ದನು ಮುಂಡೆ ಮಗ. ನೆನ್ಸ್ಕೊಂಡ್ರೆ ನನಗೆ ರಕ್ತ ಕೊತ್ತ ಕೊತ್ತ ಕೊತ್ತನೆ ಕುದೀತದೆ ಆ ನನ್ನ ಮಗನ್ನ.
ಹೋಗಮ್ಮಿ ಎದ್ದಿ, ಅದೇನು ಬಂಗಾರ ಹೊಡಗಮ್ಮಿ. ಆ ಬಡ್ಡೆದನ್ನು ಎದ್ದಿ ಅಷ್ಟು ಹೊತ್ತಿಗೆ ಬೇರೆ ನೆನ್ಸ್ಕೊಂಡು ಕೂತ್ಕೊಳ್ಳಿ. ನಿಂಗೆ ಮಾಡಕ್ಕೆ ಏಮಿಲ್ಲ ಕಣಮ್ಮಿ ನಿನಗೆ ನಿಜವಾಗ್ಲೂ. ಅದಕ್ಕೆ ಹೆಂಗೆ ಆಡ್ತಾ ಇದೀನಿ ನೀನು? ಅವ್ನು ನೆನ್ಸ್ಕೋಬೇಕು ಅನ್ನೋದು ಏನಿದ್ದಮ್ಮಿ? ಅವ್ನು ಎತ್ತಿಗೆ ಬೆಂಕಿ ಕವನ್ನ ನೆನ್ಸ್ಕೋಬೇಕು ಆ ಬಡಿಯೋದು ನನ್ನ. ಅಲ್ಲ, ಲೋಪರ್ ಬಡಿಯದ ಹೆಂಗೆ ಕಡ್ದು ಹೊಂಟದ ನೋಡು. ಮಾನಾಳ ಮಾನಾಳ, ಅವನೇನು ಸಾಮಾನ್ಯದ ಬಡಿಯದ ಅನ್ಕೋಬೇಡ, ಲೋಪರ್ ಬಡಿಯದ ಅವನು. ಅಲ್ಲ, ಏನೋ ನಮ್ಮ ಅವನು ನಮ್ಮ ಅಪ್ಪನ ಒಂದು ಮಾತು ಅಂದರು, ಆಗಿದಾಯ್ತು ಹೋಗಿದೋಯ್ತು ಅನ್ಕೊಂಡು ಸುಮ್ಮನೆ ಇರ್ದಾನೆ ಬಿಟ್ಟು ಆಟ ಮಾಡ್ಕೊಂಡು ಉಳ್ಕೊಂಡಿದ್ದಾನ. ಆಟ ಮಾಡ್ಕೊಂಡು ಅಲ್ಲ, ಹೆಂಗೆ ಕುತ್ಕೊಳಕ್ಕೆ ಜಾಗಿಲ್ಲ, ಅದು ಹೆಂಗೆ ಮನ್ಸು ಬಂದದ ಅಲ್ಲಿ ಕುತ್ಕೊಳಕ್ಕೆ? ಒಪ್ಸುಟ್ ಬರುವೆ ಅಕ್ಕನಿಗೆ ಹಸದಕ್ಕನಿಗೆ ಸರಿಯಾಗಿ ಹಿಂಗೆ ಬುದ್ಧಿ ಕಲ್ತಾರಲ್ಲ ಅಂತ.
ಅಯ್ಯೋ, ಏನು ಒಪ್ಸುರು ಅಷ್ಟೇ, ಅಕ್ಕ ಅಡ್ಗೆ ಆಯ್ತಲ್ಲ ಕಣ್ಮರಿ, ನಾವೇನು ಮಾಡವ? ತೋರಾಕ ತೋರಾಕ್ತೋ ಒಂದು ಎಣ್ಣೀರ ಮನೆಗೆ ಅಂತಾರೋ ತೋರಾಕ್ತಾರೆ ಕರ್ಕೊಂಡೋಗಿ. ಅದಕ್ಕೆ ಅವ್ರನ್ನ ಇಟ್ಕೊಂಡಾರ ನೀವು. ನಾನೇನು ಮಾಡೋಣವ, ನಾನು ಹೇಳ್ಕೊಟ್ಟಿದ್ದಾನ ಅಂತಾಳೆ.
ಓ ಪರವಾಗಿಲ್ಲ ಬಿಡು, ಅವಾಗ ನೋಡ ಚೆನ್ನಾಗಿ ಬಂಡಾಟ ಆಡ್ತಾಳಕತ್ತೆ ಅವಳು, ಪರವಾಗಿಲ್ಲ ಕಣ ಬಿಡು. ಅಲ್ಲಕಲೆ ಹಂಗೆ ಬಂಡಾಟ ಆಡಿದ್ರೆ ಹೆಂಗೆ? ಈಗ ತೋರಾಕ್ಬೇಕಾರೆ ಅಂತೇರು ಇಂತೇರು ಹಂಗಿರ್ತಾರೆ ಹಿಂಗಿರ್ತಾರೆ ಅಂದ್ಬಿಟ್ಟು ಹೇಳ್ಬಿಟ್ಟು ಈಗ ನೋಡೋದು ಹಿಂಗಾಡಿದ್ರೆ ಓಟ್ ಬತ್ತೀನಿ ಸುಮ್ಕಿದ್ ನಾನೇ ಜಯಣ್ಣಗೆ ಒಪ್ಪಿಸ್ಬಿಡ್ತೀನಿ ನಾನು ಒಂಥರ.
ಒಪ್ಸ್ ಮರಿ, ಅವ ಅಣ್ಣಂಗೆ ಒಪ್ಸ್ಬೇಕು ಕತೆ. ಮಾತೆತ್ತರು ಸಾಕು, ನಿಮ್ಮ ಜಯಣ್ಣಗೆ ಬೇಡ, ನಿಮ್ಮ ಜಯಣ್ಣಗೆ ಬೇಡ ಅಂದ್ಬಿಟ್ಟು ಅವಳಂಗೆ ಆಟಾಡಲ್ಲ. ಜಯಣ್ಣಂಗೆ ಎಲ್ಲ ಬೇಡ ಅಂದ್ರೆ ನಾ ಇವತ್ತು ನನ್ನ ಮಗ ಹೋಗಿ ಕೂತಾನದ ಗೇಸ್ಕೊಂಡು ಗೇಸ್ಕೊಂಡು ತಿಂತಾವ್ರಲ್ಲ ಅವರು. ನಮ್ಗೆ ಎಷ್ಟು ಬೇಜಾರಾಕಿಲ್ಲ, ಎಷ್ಟು ಹೊಟ್ಟೆ ಹೊಡಿಕಿಲ್ಲ. ಮೆತ್ತ ಸಂಬಳ ಬರ್ತದೆ ಹೆಂಗೋ ಅನ್ಕೊಂಡು ಇಸ್ಕೊಂಡು ಕೂತ್ಕೊಬಿಟ್ಟಿರ್ಬೇಕು. ಏನು ಓದಿಸಕ್ಕೆ ಲಕ್ಷ ಕಟ್ಲೆ ಕಟ್ಟಿ ಓದಿಸಿದ್ರಲ್ಲ ಅವರು. ಅಲ್ಲ, ಎಂಥ ಎಂಥ ಜನಗಳು ಇವರು. ತೂ, ಇಂಥ ಜನಗಳು ಅಂತ ಕನ್ಸು ಮನ್ಸಲು ಅನ್ಕೊಂಡಿದ್ದಿಲ್ಲ ನಾನು. ಭಾಳ ಒಳ್ಳೆ ಮನ್ಸರು ಅನ್ಕೊಂಡಿದ್ದೆ.
ಹೋಗ್ ಮುಂಡೆ ನಿನ್ನಿದಾನೆ ಅದ್ಗೆಟ್ಟೋಯ್ತು ಕತೆ. ಥೂ, ಅವ್ನಿಗೆ ಮದುವೆ ಮಾಡ್ದತಾನೆ ಅಂತಿತ್ತು, ನಾನು ಹೇಳಿಲ್ವಾ ಅವಿನ ಮದುವೆ ಮಾಡಕ್ಕಂಟ ಮಾಡೋದು ಬೇಡ ಸುಮ್ಕಿರ್ಲೆ, ಈ ಹೆಂಗೆ ಬದ್ಲಾದವ್ರು ಹೇಳಕ್ಕಾಕಿಲ್ಲ ಅಂತ ನನ್ನ ಮಾತ ಕೇಳ್ದಾನೆ ನಿನ್ಗೆ ಹತ್ರಾಗ ಹೋಗಿತ್ತು.
ಮನೇಲಿ ಹೆಂಗೋ ಬಂಗ ಬಂಗ ಕಾಯ್ತಾಳೆ ಅನ್ಕೊಂಡೆ ಕಮ್ಮರಿ ನಾನು. ಹೆಂಗೋ ಮನೇಲಿ ಬಂಗಾರ ಮಾಡ್ಕೊಂಡು ಹೆಚ್ಚುಕಟ್ಟಾಗಿ ಅಂತ ಅನ್ಕೊಂಡೆ. ನಂಗೆ ಏನು ಗೊತ್ತು ಹಿಂಗಾಯ್ತದೆ ಅಂದ್ಬಿಟ್ಟು ಕಂಡಿದ್ನ ಕಂಡಿದ್ನ ಈ ಥರ ಬುದ್ಧಿ ಕಲಿತವೆ ಅನ್ಕೊಂಡು. ಅಲ್ಲ, ಈ ಥರ ಬುದ್ಧಿ ಕಲಿತಾರೆ ಓದೋರ್ಗೆ ಉಗ್ದಿ ಉಪ್ಪಾಕ್ಬಿಟ್ಟು ಹೋಗಿ ನಿಮ್ಮ ಅತ್ತೆ ಮಾವನ್ ಸೇವೆ ಮಾಡೋಕೆ ಅಂದ್ಬಿಟ್ಟು ಉಗ್ದು ಕಳ್ಸಕ್ಕಾಯ್ತಿವ ಅವಳು ರತ್ನಿ. ಆ ಜ್ಞಾನ ಅವಳಿಗೆ. ನೋಡ್ ಮರಿಯ, ನೋಡು ಯಾವ ಥರ ಮನೆ ಹಾಳು ಬುದ್ಧಿ ಕಲ್ತಿದ್ರು. ಅದೆಷ್ಟೆಷ್ಟು ಮನೆಗಳು ಹಾಳು ಮಾಡಿದಾರೋ ಮುಡ್ಯಾರು, ಲೋಪರ್ ಮುಡ್ಯಾರು. ಜಯನಿಗೆ ಒಪ್ಸಿಲ್ಲ ಸಿಕ್ಕಿದ್ರೆ ನಾನು ಹೇಳಿನಿ ಅನ್ಬೇಡ, ಸುಮ್ಮನೆ ಒಪ್ಸಿಗ ನೀನು ಹೋಗಿಲಿ ಚೆಂದಾಗಿ ಎರಡು ಅಲ್ತ ಪಲ್ತ ಸಿಗ್ತದಲ್ಲ ಹಂಗನ್ ಮರಿಯ. ಹಿಂಗೆ ಮಾಡ್ತಾರೋ ಸರಿ ಅಣ್ಣ ಜಯ ಅಕ್ಕ ತೋರಾಕಿದ್ಕೆ ಅಂತ ಒಳ್ಳೆ ಹೆಂಗಾಡ್ತಾಳೆ ಅಂತ ಗೊತ್ತಾಗ್ಬಿಡ್ತಂತೆ. ಅವ ಬೈತದೆ ನಿಂದ ಅಮ್ಮ ಕಣವ, ಏನು ಹೇಳ್ಬೇಡಕನವ, ಏನು ಹೇಳ್ಬೇಡಕನವ ಅಂತಾಳೆ. ಇಲ್ಲ ಫೋನ್ ಮಾಡಿ ಹೇಳ್ಬೇಕು ತಾನೆ, ಯಾಕೆ ಕರ್ಕೊಂಡು ಹೋಗಿದ್ದೀರಿ, ಕರ್ಸ್ಕೊಂಡಿದ್ದೀರಿ, ಕರ್ಕೊಬಂದು ಬಿಡಿ ಅನ್ಬೇಕು ತಾನೆ. ಇಲ್ಲಿ ಮನೆ ಬಂಗ ಯಾರು ಮಾಡೋದು ಮರಿ ಆಯ್ತಿಲ್ಲ ನಂಗೆ ಮಾಡಕ್ಕೆ, ನನಗೆ ಆಯ್ತಿಲ್ಲ, ನನಗೆ ಒಂಥರ ಹೆಂಗೆ ಹೆಂಗೋ ಆಯ್ತು ಜೀವಕ್ಕೆ. ಜ್ಞಾನಿಲ್ವಾ, ಏನೋ ಒಂದು ಮಾತು ಬರ್ತದೆ ಹೋಯ್ತದೆ ಅಂಥದ್ರಲ್ಲಿ ಹೋಗ್ಬಿಟ್ಟು ಹಿಂಗೆ ಕುತ್ಕೊಬಿಟ್ರೆ.
ಆ ಬಡ್ಡಿ ಏಕ್ಳು ಅನ್ಬೋಸ್ತಾ ಸುಮ್ಕಿರ್, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಆ ಬಡ್ಡಿದಂತ ದುಡ್ಡಿದ್ದದ ಹೋಗಿ ಬಾಡಿಗೆ ಮನೆ ಮಾಡ್ಕೊಂಡಿರಕ್ಕೆ.
ಅಡ್ಗೆ ಮನೆ ಮಾಡ್ಕೊಂಡ್ರೆ ಇಸ್ಕೊತಾರೆ ಕಣ್ಮರಿಯ. ದುಡ್ಡು ಬರ್ತದೆ 40, 45,000, 50,000 ರೂಪಾಯಿ ಗಂಟೆ ಸಂಬಳ ಬರ್ತದೆ, ಮುಡಿಕತ್ತಾರೆ, ಭಂಗ ಮಾಡ್ಕೊತಾರೆ. ಅವ್ರಿಗೇನು ಇನ್ನೂ ಒಳ್ಳೇದೇ ತಾನೆ, ಮಜವಾಗೇ ಇರ್ತಾರೆ. ನಮ್ಮ ದುಡ್ಡೆ ತಾನೆ ಲಾಸ್ ಆಗೋದು, ನಮಗೆ ತಾನೆ ಲಾಸ್ ಆಗೋದು ಹೇಳು.
ಇನ್ನೇನು ಮಾಡಂಗಿದ್ದದು, ಏನು ಮಾಡೋಣ ಈಗ?
ಹಂಗಾರು ಮಾಡಿ ಕರ್ಸ್ಕೋಬೇಕು. ಅವಳು ನಮ್ಮ ಕೈ ಕೆಳಗೆ ಇರಬೇಕು ಹೊರ್ತು ಯಾವುದೇ ಕಾರಣಕ್ಕೂ ಬೇರೆ ಹೋಗ್ಬಿಟ್ರಂತ ಅವಳನ್ನ ಹಿಡಿಯೋಕ್ಕಾಗದ. ಇನ್ನು ಅವ್ರವ್ರಂತೆ ಆಗೋಯ್ತದೆ. ಆಮೇಲೆ ನಾವೇನು ಮಾತಾಡಂಗಿದ್ದದು? ಏನಿದ್ರು ನಮ್ಮ ಬಸ್ತಾರೆ ಇರಬೇಕು. ಜಯಣ್ಣಂಗೆ ಹೇಳು, ಉಗಿಲಿ ಅವ ಅಕ್ಕಂಗೆ.
ನೋಡೋಣ, ಹಿಂಗೆ ಮಾಡಿದ್ರಲ್ಲಣ್ಣ, ತೂರಾಕ್ಬಿಟ್ಟು ಏನೋ ಕಾಣ್ದಂಗೆ ಹಿಂಗೆ ಆಡ್ತಾರಲ್ಲಣ್ಣ, ಹೆಂಗಡೆ ಮಾಡಬೇಕು ಅಂತ ಒಪ್ಸ್ರಿ.
ಒಪ್ಸ್ತೀನಿ ಸುಮ್ಕಿರು, ಒಪ್ಸ್ತೀನಿ. ಏನು ಒಪ್ಸ್ತಾನೆ ಬಿಡಕ್ಕಿಲ್ಲ, ನೋಡ ತಾಡು, ಒಪ್ಪಿಸ್ತೀನಿ.
ಹಾಕೊಂಡೊಳೆ ಬಣ್ಣೆ ಆಗೋಯ್ತು ಕಣ್ರಿ. ಓ ಹೇಳ್ಬೇಡ ಕಣಮ್ಮ, ಹೇಳ್ಬೇಡ, ನಿಂದ ಅಮ್ಮ ಏನು ಕಾಲ್ ಕಟ್ಕೊತೀನಿ ಅಂತಾಳೆ. ನೀ ಹೇಳಿಲ್ಲ ನಂಗೆ, ನನಗೆ ಗೊತ್ತಿಲ್ಲ ಕನಕ, ನಾನೇನಕ್ಕ ಮಾಡಣೆ ಅಂತ ಅಂತೀನಿ ನಾನು. ನೀವೇ ಒಪ್ಸಿ.
ಹೋಗು ಹೋಗು, ಅವ್ರ ಮಾತು ಕಟ್ಕೊಂಡು ಮನೆ ಹಾಳು ಮಾಡ್ಕೊಬಿಟ್ಟೆ. ಆ ಬಡ್ಡಿ ಇದ್ರಿಗೆ ಈಗ ಮದುವೆನೇ ಅವಶ್ಯಕತೆ ಇತ್ತಿತ್ತಿಲ್ಲ. ಬಿಣ್ಣು ಕಡಿಸ್ತಾನೆ, ಅವನಿಗೇನು ಹತ್ರ ಆಗಿತ್ತಾ? ನಿಂತ್ಕೊಂಡು ಒಳ್ಳೆ ಕುಂತು ಬಿಟ್ಟಲ್ಲ ಕತ್ಕೊಂಡು ಹೆಂಗೆ?
ಎಲ್ಲೋದ್ರು ಹೆಣ್ಣು ಒಪ್ತಿದ್ರೆ ಹೆಣ್ಣೋರು ಯಾಕೋ ಇವ್ರ ಬಡವರು ಒಪ್ಕೋತಾರೆ ಅನ್ಕೊಂಡು ಆಸೆ ಮಾಡಿದೆ ನಾನು. ಯಾವತ್ತಿದ್ರು ಮಾಡೋದು ಮಾಡ್ಬೇಕಾಗಿತ್ತು ತಾನೇ. ಮಾಡಿ ಬಂಗವ, ಇನ್ನೇನು ಮಾಡೋಕ್ಕದದು? ಇದಾರೆ ಇವ್ರ ಬಡವರು ಅಂದ್ಬಿಟ್ಟಂಗಂದೆ.
ಅಲ್ಲ, ಬಡವರು ಈಗ ದುರಾಂಕಾರ ಬಂದು ಸಾಯ್ತಾವಲ್ಲ. ಒಂದು ಫೋನ್ ಮಾಡಿ ಹಿಂಗೆ ಬಂದವರೆಲ್ಲ ಏನು ಎಂತು ಅಂತ ವಿಚಾರಿಸಿದ್ರ? ನಿನ್ಗೇನು ಫೋನ್ ಮಾಡಿದ್ರ?
ಯಾವ ಫೋನು ಇಲ್ಲ, ಎಂಥದ್ದು ಇಲ್ಲ. ಯಾವ ಫೋನು ಮಾಡಿಲ್ಲ ಕಣ್ಮರೆ. ಯಾವ ಫೋನು ಮಾಡಿಲ್ಲ, ಏನೂ ಇಲ್ಲ. ಯಾವ ಫೋನು ಒಂದು ಫೋನು ಮಾಡಿಲ್ಲ, ಏನೂ ಇಲ್ಲ. ಯಾಕೆ ಫೋನ್ ಮಾಡೋದು ನನಗೆ? ಫೋನ್ ಬೇರೆ ಮಾಡ್ತಾರೆ ಅವ್ರ ಮಕಗಳು ನೋಡೋರು ಮಕ್ ಬೆಂಕಿಕ ಹೆಂಗಿದದು ಅವ್ರ ಮಕಗಳು ಅಂತ ಹೇಗಿತ್ತಾಗ ಬೆಂಕಿಕ.
ಯಾರು ಕೇಳ್ಬೇಕಾಗಿತ್ತು ಎಲ್ಲಿದಾರಂತೆ?
ಶಾಂತಿ ಕೊಟ್ಟಿಲ್ವ ಇಲ್ಲಿಂದ? ಅವಳು ಫೋನ್ ಮಾಡಿದೆ ನಾನು. ಫೋನ್ ಮಾಡಿ ಕೇಳಿದೆ, ಅಲ್ಲೇ ಇದ್ದಾಳಂತೆ, ಅವ್ರ ಅಪ್ಪನ ಮನೆ ಅವಳೇ ಇದ್ದಾಳಂತೆ. ಅವನೇನೋ ಅಪ್ರೂಪಕ್ಕೆ ಬಂದನಂತೆ ಒಟ್ಟಿಗೆ, ಯಾವಾಗಲೂ ಬರೋಕಿಲ್ವಂತೆ. ಮೊನ್ನೆ ದಿವಸ ಏನೋ ಬಂದು ನೆನ್ನೆ ದಿವಸ ಹೋದಂತಪ್ಪ. ಬರೋದು ಹೋಗೋದು ಅವೆಲ್ಲ ಏನು ಜಾಸ್ತಿ ಇಲ್ವಂತೆ. ಅವಳು ಮಾತ್ರ ಅಲ್ಲೇ ಇದ್ದಾಳಂತೆ. ಮಳ್ಳಿ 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 ಯಾಕವ ಏನವ ಅನ್ಕೊಡವ ಅಮ್ಮವ ಅವ್ರ ಅಜ್ಜಿ ಮಾತಾಡ್ತು. ಹೋಗಿದ್ರಂತೆ ಕೇಳಕ್ಕೆ, ಯಾಕೆ ಇಲ್ಲಿ ಇದ್ದಾಳು ಹಂಗೆ ಹಿಂಗೆ ಅಂತವ. ಅದಕ್ಕೆ ಸುಮ್ಮನೆ ಬಂದವಳೆ ಕಣಮ್ಮ, ಹಂಗೆ ಕಣಮ್ಮ, ಹಿಂಗೆ ಕಣಮ್ಮ ಅಂತ ಬಾಯ್ ಕಟ್ತಿದ್ರಂತೆ. ಹಾಗೆ ಒಮ್ಮನೆ ಹಂಗಂತಂತೆ. ಅದಕ್ಕೆ ಸುಳ್ಳು ಹೇಳಿಯೇ ಜಗಳಾಡ್ಕೊ ಬಂದಿದಾರಂತಲ್ಲ, ಗಂಡು ಬಿಡ್ತೀವಿ ಅಂದ್ಬಿಟ್ಟು ಒಮ್ಮನೆ ಹಂಗಂದ್ಲಂತೆ. ಹಂಗಂದೆ ಕಣವ ನಾನು ಅನ್ಕೊ ಫೋನ್ ಮಾಡಿತ್ತು.
ಹಂಗೆ ಹೋಗೋಗಿ ವಿಚಾರಿಸ್ಕೊಳಕ್ಕೆ ಕೇಳು, ಯಾವ ಥರ ಅವ್ರೆ, ಏನು ಕತೆ, ಏನು ಸಾಮ್ಗಿಂಬಳ ಕೊಟ್ಟಿದಾರ, ಹೆಂಗೆ ಅಂದ್ಬಿಟ್ಟು.
ಕೇಳ್ತೀನಿ ಕೇಳ್ತೀನಿ. ಅದಕ್ಕೆ ಹೇಳಿ ನಮ್ಮ ಅಮ್ಮನಿಗೆ, ಒಂಚೂರು ನೋಡ್ಕೊಂಬಂದಿನ ಅಂದ್ಬಿಟ್ಟು. ದುಡ್ಡು ಇಸ್ಕೊಂಡು ತಿಂದಾನೆ ಇದ್ದಾರೆ, ಸುಮ್ಮನಿರ್ರಿ. ದುಡ್ಡು ಇಸ್ಕೊಂಡು ತಿನ್ನಕ್ಕೆ ಕತೆ ಅವ್ರು ಇಸ್ಕೊಂಡಿರೋದು. ಅಲ್ಲ ಮನಾಳ್ರು ನೋಡು, ನಾನು ಹೇಳೋದು ಒಂದು ಕಳಿಸ್ಬೋದಾಗಿತ್ತಾನೆ. ಏ ಹೋಗಿ ಕರೆದು ಅದೇನು ನಿಮ್ಮ ಭಾಗ ನೀವು ನೋಡೋಗಿ. ಏನೋ ಮನೇಲಿ ಒಂದು ಮಾತು ಬರ್ತದೆ ಹೋಯ್ತದೆ, ಯಾರ ಮನೇಲಿ ಜಗಳಾಡ್ದಾನೆ ಇದ್ದರು. ನೀವು ಒಳ್ಳೆ ಸರಿ ಕತೆ ಹಿಂಗೆ ಬಂದು ಕೂತ್ಕೊಂಡ್ರೆ ಹಿಂಗೆ ಚಂದವ ಲಕ್ಷಣ ಏನನ್ನಕ್ಕೆ ಅಕ್ಕಪಕ್ಕ ಜನಗಳು ನಮಗೂ ಹಾಡ್ಕತ್ತಾರೆ, ನಿಮ್ಮನ್ನು ಹಾಡ್ಕತ್ತಾರೆ. ಅವೆಲ್ಲ ಚಂದ್ರ ಹೋಗಿ ಅಂತ ಒಂದು ಬುದ್ಧಿ ಹೇಳಕ್ಕಾಯ್ತಿತ್ತಿಲ್ಲ ಹೇಳು ರತ್ನಿ. ಅವಳಾರ ಅಣ್ಣ ಅವನಂತೂ ಬಿಡು, ಅವನು ಊತ್ ಮುರ್ವ ಒಂದು ಬಾರಿ ಮುನ್ನಾಕನ್ನ ಅವನಿಂದ ಇಷ್ಟೆಲ್ಲ ಆಗಿದ್ದು. ಲೋಪ ನನ್ನ ಮಗ ನಿಗದ್ಕೊಳಕ್ ಬಂದ್ಬಿಟ್ಟಿದ್ನ, ಎದೆ ನೋವು ಬಂದು ಹೋಗಕ್ಕಾಗ್ಬಿಟ್ಟಿದ್ನ ಲೋಪ ನನ್ನ ಮಗ ಅವನು ಕಿತ್ತೋದ್ ನನ್ನ ಮಗ.
ಹುಟ್ಟು ದುರ್ದ್ರ ಬಡಿಯಕ ಸುಮ್ಕಿರು. ಮದ್ವೆಗಿಂತ ಮುಂಚೆಗೆ ಫೋಟೋ ಸುಟ್ಟೆ ಬೇಡ ಅಂತ ಜಗಳ ತೆಗ್ದು ಬಡಿಯದ ಅವನು. ಅವನವನ ಅದು ಏನು ಮಾಡ್ಬೇಕು ಅನ್ಕೊಂಡಿದ್ದಾನ ಕಣೆ. ಏನು ಮಗಳಿಸ್ಕೊ ಉಪ್ಪಿನಕಾಯಿ ಹಾಕ್ಬೇಕು ಅನ್ಕೊಂಡಿದ್ದಾನ ಕಣೆ. ಅದೇನು ಕತೆ ಒಂದು ಅರ್ಥ ಐತಿಲ್ಲಪ್ಪ.
ಉಪ್ಪಿನಕಾಯಿನೇ ಹಾಕಬೋದಿಲ್ಲೋ ನನ್ನ ಮಗ, ಮತ್ತೆ ಯಾಕೆ ಮದುವೆ ಮಾಡ್ದವನು ಲೋಪ ನನ್ನ ಮಗ, ಕಿತ್ತೋದ್ ನನ್ನ ಮಗ. ಥೂ ಮನಾಳ ಎದೆ ನೋವು ಎದೆ ನೋವು ಅನ್ಕೊಂಡು ಹೋಗೋರು ಬಂದಿತ್ತಪ್ಪ. ಚೆನ್ನಾಗಿ ಅವ್ನು ಇನ್ನೂ ನಿಗದ್ಕೊಂಡಿರಲ್ಲ, ಅವ್ನು ಹೆಣ ಬಿದ್ದೆ ಹೋಗಿಲ್ವಲ್ಲ. ಉದ್ದಾರ ಆದ ನಾನು ಹೆಣ ಬಿದ್ದೋಯ್ತು, ಮನ ಹಾಳು ಬಿದ್ದೈತಿ ಸುಮ್ಕಿರು. ನಮ್ಮ ಮನೆ ಹೆಂಗೆ ಹಾಳು ಮಾಡಿದಾರ ಹಂಗೆ ನನಗೆ ಒಳಕೆ ಹೋಗಕ್ಕೆ ಮನ್ಸ್ಬತ್ತಿಲ್ಲ, ಕೆಲಸ ಮಾಡೋಕೆ ಹಾಕಿಲ್ಲ ನನಗೆ.
ಅಡುಗೆ ಗಿಡ್ಗೆ ನಾನು ಎಲ್ಲ ಚೆನ್ನಾಗಿ ಮಾಡ್ಕೊಬೋಯ್ತಿದ್ಲು, ಎಲ್ಲನೂ ಅದ್ಗೇಡ್ಸ್ ಕುಣ್ಸ್ಬಿಟ್ರಲ್ಲ.
ಹಾಂ, ಅಡ್ಗೆಟ್ ಕುಣ್ಸೋರೆ ಎರ್ತಿ ಏನು ಕಡ್ ಕಟ್ಟೆ ಆಗ್ತಿದ್ಲಲ್ಲ, ನೋಡೋಕ್ಕಾಗಲಿಲ್ಲ ನಿನ್ನ ಮಗನಿಗೆ ಕರ್ಕ ಹೋಗಾನೆ ಓಸಿಯಾ. ಏನು ನಾವು ತಾನೇ ಕೂಲಿ ಕುಕ್ಕೆ ತುಂಬಿದ್ದು ಅವಳನ್ನ ಓಸಿಯಪ್ಪ. ಏನು ಮಾಡಿ ಎಲ್ಲ ನಮ್ಮ ಹಣೆ ಬರ ಹಣೆ ಬರ್ಕೊಣೆ ಯಾರೋ ನನಗೆ. ಇನ್ನೇನು ಮಾಡಂಗಿದ್ದದಪ್ಪ, ಇನ್ನೇನು ಮಾಡಂಗಿದ್ದದು ಹೇಳು. ಆಯ್ತು, ನಿಜವಾಗ್ಲೂ ಅದೇನು ಕರ್ಮ ಮಾಡಿದ್ವು ಏನೋ ಕಾಣಕ್ಕಂತ ಹೋಗು. ನಿಜವಾಗ್ಲೂ ಸಖತ್ ಬೇಜಾರಾಯ್ತದೆ.
ನಿನ್ನ ಕೈಯಾರ ನೀನು ಮಾಡಿದೆ ಸುಮ್ಕಿರ್ಲ ಈಗ. ಸುಮ್ಮನೆ ಮಾತಾಡಬೇಡ ನೀನು, ಸುಮ್ಮನೆ ಯಾಕೆ ಮಾತಾಡಿಯೆ? ನಾನು ಏನಂದೆ ನಾನು ಅವತ್ತೇ ನಿನಗೆ, ಲೇ ಬೇಡ ಕರೆ, ಈಗಲೇ ಅವ್ನು ಮದುವೆ ಅಂತೂ ಬೇಡ, ಬಿಡೋದ ಸರಿಯಿಲ್ಲ ಅವನು. ಈಗ ಹಂಗಂತಾನೆ, ಆಮೇಲೆ ನಾಳೆ ದಿವಸಕ್ಕೆ ಅದು ಏನದದು ಏನು ಅವಿಣ್ಣ ಮದುವೆ ಮಾಡ್ದಂಗೆ ಆಯ್ತಾ ಅಂತ ನಾನು ಹೇಳಿ ನಿನಗೆ. ನೀನೇನಂದೆ? ಸುಮ್ಮನಿರಿ ಮಾಡ್ಬಿಡ್ದೆ, ಏನು ಸಿಕ್ತಾಗಲಿ ಸಿಕ್ತಾಗಲಿ ಅನ್ಕೊಂಡು ಮಾಡಿದೆ. ಇವತ್ತು ಹೆಂಗಾಯ್ತು?
ಕಂಡಿದ್ನಪ್ಪ ನಾನು, ಈ ಥರ ಮಾಡ್ತಾನೆ, ಈ ಥರ ಆಯ್ತದೆ ಅಂತ ಕಂಡಿದ್ನ ಹೇಳು. ಸುಮ್ಮನಿರಿ ಅತ್ತಾಗಿ, ನೀನು ಮಾಡಂಗಿದ್ದದು?
ಇನ್ನೇನು ಮಾಡಂಗಿಲ್ಲ ಕದ್ ಬಿಡವ, ಇನ್ನೇನು ಮಾಡಂಗಿದ್ದದು? ಏನು ಮಾಡಂಗಿಲ್ಲ, ಸುಮ್ಮನೆ ಇರೋದೆಯ.
ಸಿಕ್ಕುರು ಹೇಳು ಜಯಣ್ಣನ್ಗೆಲ್ಲರಿಯ, ಹಿಂಗೆ ಮಾಡಾರ ನಂಗೆ ತೂರಾಕ್ಬಿಟ್ಟು ಅಕ್ಕ ಈ ಥರ ಚೆನ್ನಾಗಿರೋ ತೂರಾಕ್ಬೇಕಾದ್ರೆ ನಮ್ಗೆ ಏನು ಕಡಿದ್ಬೇಡ ಅವ್ರ ಬುದ್ಧಿ ಹಿಂಗೆ ಅಂತ. ಹಂಗೆ ಕಣ ಹಿಂಗೆ ಕಣ ಅಂತ ಒಪ್ಸಿಗ ಅವನೇ ಚೆನ್ನಾಗಿ ಉಗಿತಾನೆ ಅಕ್ಕನಿಗೆ. ಆಗ ಹೋಗ ಅವಳೇ ಸರಿ ಮಾಡ್ತಾಳೆ. ಆಯ್ತಿರ ಕಣ್ಮರಿ, ಒಳಗೆ ಹೋಗಿ ನನಗೆ ಭಂಗ ಮಾಡೋಕ್ಕೆ ಆಯ್ತಲ್ಲ, ನನಗೆ ನರಿಂಸೆ ಆದಂಗೆ ಆಯ್ತದೆ. ಒಳಗೆ ಕೊರ್ಸಾಕು ಒಂಥರ ತುಳ್ದಂಗೆ ಆಯ್ತದೆ, ಅಭ್ಯಾಸ ತಪ್ಪದಂಗೆ ಆಯ್ತಲ್ಲ, ಹಂಗೆ ಆಯ್ತದೆ. ಹೆಂಗೆ ಮಾಡ್ಕೊ ಹೋಯ್ತಿದ್ಲು ಅಡುಗೆ ಪಡ್ಗೆ ನಾನು ಚೆನ್ನಾಗಿ ಕೆಲಸ ನನಗೆ. ಈಗ ಬೆಣ್ಣು ಪುಟ್ಟಿ ಒಂಚೂರು ಬೆಳಿ ಕೊಡು ಅಂದ್ರೆ ಬೆಳಿ ಕೊಡಕ್ಕೆ ಅದು ಎಲ್ಲಕ್ಕಿಂತ ಹೆಚ್ಚು. ಹೋಗಮ್ಮ ನನ್ಗೆ ಆಯ್ಕಿಲ್ಲ ನಂಗೆ ಆಯ್ಕಿಲ್ಲ ಅಂತಾಳೆ. ಏನು ಮಾಡೋದು ಹಿಂಗಾದ್ರೆ? ಹೆಂಗೆ ಮಾಡೋದು ಹೇಳು ಮತ್ತೆ? ಕೋಪ ತಕ್ಕಿಲ್ಲ ನನಗೆ. ಸುಮ್ಮನೆ ತೆಗೆತ್ತು ಅದೇನು ಕರ್ಮವೋ ಏನೋ ಕಾಣಕ್ಕಂತ ಹೋಗಪ್ಪ ತಗೆ, ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಯ್ತದೆ. ಹಂಗ ನೀವು ಒಟ್ಟಿಗೆ ಯಾರು ಸಿಕ್ಕಿದ್ರೆ.
ಇಷ್ಟೊತ್ತ ವಾಲ್ತಾವಿರ್ತಾನೆ, ಹೋಗಿ ಅಲ್ಲೇ ಹೇಳ್ಬಿಟ್ಟು ಬರ್ತೀನಿ ಸುಮ್ಕಿರು. ಓಟ್ ಬರ್ತೀನಿ, ಅದೇನಾದ್ರು ಆಗೇ ಬಿಡ್ಲಿ. ನೋಡಕ್ಕೆ ನೋಡೋಣ, ಹಿಂಗೆ ಹಿಂಗೆ ಮಾಡಿದ್ರಣ್ಣ ನೀನು ಆಯಾಸ ತಕ ತೂರಾಕಿದ್ಮೇಲೆ ಒಳ್ಳೆ ಜನಕ್ಕೆ ತೂರಾಕ್ಬೇಕಲ್ವಣ? ಈಗ ಹಿಂಗೆ ಹಾಕುಂತದೆ ಸರಿ ಮಾಡ್ಬೇಕಲ್ವಣ? ಅವಕ್ಕ ನನಗೂ ಅದಕ್ಕೂ ಸಂಬಂಧ ಇಲ್ಲ, ನನಗೆ ಅದೆಲ್ಲ ಸರಿ ಅಣ್ಣ ಅಂತ ಹೇಳ್ಬಿಟ್ಟು ಬರ್ತೀನಿ ಸುಮ್ಕಿರು.
ಹೇಳಿ ಹೇಳಿ, ಅದೇ ಸರಿ ಕತೆ. ನಾವೇನೋ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರ್ ಬರೋಕಿಲ್ಲ, ಹೇಳಿದ್ರೆ ಸರಿಯಾಗೋದು ಕತೆ ಹೇಳ್ರಿ.
ಅದೇ ಬಾಯಿ ಮುಚ್ಕೊಂಡು ಸುಮ್ಮನಿದ್ದಿ? ಹೇಳೋದು ಹೇಳೋದ ಬಿಡು, ಅದಕ್ಕೇನಂತೆ? ಏನು ಮಾಡಿದಿ?
ಅಯ್ಯೋ ಹೋಗು ತಂಗ್ಲನ ಅದರ ಚಿತ್ರಾನ್ನ ಮಾಡ್ಕೊಡ್ತೀನಿ.
ಆಲೆ ಇಷ್ಟೊತ್ತು ಆಗದಿನ್ ಯಾವಾಗ ಒತ್ತಾಗಿ ಪುಣ್ಯತ್ಕಿತಿ ನೀನು ಚಿತ್ರಾನ್ನ ಮಾಡೋದು? ಹೋಗೋ ಹೊತ್ತಾಗಿ ಹೆಣ್ಗೊಂಚೂರು ಆಗ್ತಾನೆ ಕಲ್ಸ್ಲೆ. ಮದುವೆ ಮಾಡಿದ್ಮೇಲೆ ಗಂಡ ಮನೆಗೆ ಹೋಗಿ ನೀನು ಅಡುಗೆ ಮಾಡ್ಕೊಟ್ಟಿಗೆ ಒಂಚೂರು ಭಂಗ ಕಲ್ಸ್ಬೇಕು ತಾನೆ.
ಏನು ಭಾಗ ಕಲ್ಸೋದ ಏನೋ ಕಾಣಕಂತ ಹೋಗಿ ಸುಮ್ಮನೆ ತಗೆ. ಏದಾಳು ಅಂದ್ರೆ ಇನ್ನೂ ಏದಾಳು ನನ್ನ ಮನ್ಗಳೇ. ಇದನ್ನು ಚೆನ್ನಾಗಿ ಭಾಗ ಮಾಡ್ಕೊ ಹೋಗೋಳ 5 ಗಂಟೆ ತೆಗೆದ್ದಿ. ಇದಂತೂ ಎಮ್ಮೆ ಕ್ವಾಣ್ಣಂಗೆ ಬಿಟ್ಕತ್ತದೆ, ಎಲ್ಲ ನಾನೇ ಮಾಡ್ಕೊಂಡು ಸಾಯ್ಬೇಕು.
ಹೋಗು, ಆ ಚಿತ್ರಾನ್ನ ತಿನ್ಬಿಟ್ಟು ಸಾರು ಬಿಟ್ಟು ಸಾಯಕ್ಕಾಕಿಲ್ಲ. ಅಡುಗೆ ಮಾಡೋಗು, ಹಿಟ್ಟು ಅನ್ನ ಸಾರು ಮಾಡು, ತರಕಾರಿ ಸಾರು ಮಾಡೋಗು.
ಅಯ್ಯೋ ಈಗ ಯಾರು ಮಾಡೋರು? 5 ನಿಮಿಷ ಚಿತ್ರಾನ್ನ ಕೆದಿ ಕೊಟ್ಟಂತ ತಿನ್ಕೊಳ್ಳಿ.
ನನಗೆ ಬೇಡ ಕಣವ, ಹಿಟ್ಟು ಮಾಡೋಕೆ ಹೋಗಿ ನೋಡ್ತೀನಿ. ವಡ ಜೇಣವ್ರ ಇದನ್ನು ನೋಡ್ತೀನಿ, ಹೊಲ್ತಾವ ಇರ್ತಾನೆ ಇಷ್ಟೊತ್ತಿನಲ್ಲಿ ಹೋಗಿ ಬರ್ತೀನಿ.
ಸರಿ ಹೋಗ್ಬಿಟ್ಟು ಬರೋಗಿ, ಬರೋದಕ್ಕೆ ಮಾಡ್ತೀನಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.